Hi friends, welcome back to my YouTube channel. ಹೇಗಿದ್ದೀರಾ ಎಲ್ಲರೂ? ಚೆನ್ನಾಗಿದ್ದೀರಾ ಅಂತ ಭಾವಿಸ್ತೀನಿ. ನಾನು ಕೂಡ ಸೂಪರ್ ಆಗಿದ್ದೀನಿ. ಬನ್ನಿ ಇವತ್ತು ಫ್ರೆಂಡ್ಸ್, ತುಂಬ ಅಂದರೆ ತುಂಬ ಇಂಟ್ರೆಸ್ಟಿಂಗ್ ಆದ ನಿಮಗೆ ವಿಡಿಯೋ ಶೇರ್ ಮಾಡ್ತಾಯಿದ್ದೀನಿ. ಏನಂದರೆ ಯಾರಿಗೆಲ್ಲ ಹಾಗೆ ಫಸ್ಟ್ ಇನ್ನೊಂದು ಹೇಳಬೇಕು, ಹೊಸದಾಗಿ ಯಾರೆಲ್ಲ ನೋಡ್ತಾ ಇದ್ದೀರಾ ಲೈಕ್ ಶೇರ್ ಸಬ್ಸ್ಕ್ರೈಬ್ ಮಾಡೋದು ಮರಿಬೇಡಿ. ಹಾಗೆ ಇನ್ನೊಂದು ಹೇಳಬೇಕು ಫ್ರೆಂಡ್ಸ್, ನಾನು ಯಾರೆಲ್ಲ ಹಲ್ಲು ನೋವು ಇರುತ್ತಲ್ವ, ಹಲ್ಲು ನೋವು ಜಾಸ್ತಿ ಇರೋರು ಈ ಹಾಸ್ಪಿಟಲ್ಲಿ ಫ್ರೀ ಟ್ರೀಟ್ಮೆಂಟ್ ಸಿಗುತ್ತೆ ಫ್ರೆಂಡ್ಸ್. ಅದು ಎಲ್ಲಿ ಅಂತ ನಾನು ವಿಡಿಯೋ ಪೂರ್ತಿ ಕೊನೆವರೆಗೂ ನೋಡಿ, ಪೂರ್ತಿಯಾಗಿ ನಿಮಗೆ ಗೊತ್ತಾಗುತ್ತೆ. ಇನ್ನೊಂದು ಹೇಳಬೇಕು ಫ್ರೆಂಡ್ಸ್, ನಾನು ಹಾಸ್ಪಿಟಲಲ್ಲಿ ಪೂರ್ತಿ ಟ್ರೀಟ್ಮೆಂಟ್ ಅವ್ರದ್ದೇ ಫ್ರೀ. ಆದರೆ ಅದು ಹಾಸ್ಪಿಟಲ್ ಎಲ್ಲಿದೆ ಅಂತ ನಾನು ಪೂರ್ತಿಯಾಗಿ ಹೇಳ್ತೀನಿ. ನಾನು ಇಲ್ಲಿ ನೀವು ವಿಡಿಯೋ ನೋಡಿ ಗೊತ್ತಾಗುತ್ತೆ ಎಷ್ಟು ಸೂಪರಾಗಿ ಟ್ರೀಟ್ಮೆಂಟ್ ಕೊಟ್ಟಿದ್ದಾರೆ ಅಂದರೆ ಕೇಳಬೇಡಿ. ಅದು ಬ್ಲ್ಯಾಕ್ ಬ್ಲ್ಯಾಕ್ ಇರುತ್ತೆ ಅಲ್ವಾ ಹಲ್ಲು, ಆ ಥರ ಇರೋರಿಗೆ ಮತ್ತು ಹಲ್ಲು ನೋವು ಇರೋರಿಗೆ, ಈ ಒಸಡು ಏನಿರುತ್ತೆ ಅಲ್ವಾ ಇದು ನೋವಿರೋರಿಗೆ ಪೂರ್ತಿಯಾಗಿ ಫ್ರೀ ಫ್ರೆಂಡ್ಸ್. ಅದು ಎಷ್ಟು ಗೌರ್ಮೆಂಟ್ ಹಾಸ್ಪಿಟಲಲ್ಲಿ ಕೂಡ ಸ್ವಲ್ಪ ಆದರೂ ದುಡ್ಡು ತಗೋತಾರೆ. ಹಾಗಾಗಿ ಇಲ್ಲಿ ಅಂದರೆ ಟೋಟಲಾಗಿ ಹೇಳಬೇಕಂದ್ರೆ ಫ್ರೀ ಫ್ರೆಂಡ್ಸ್. ಇದು ಗೌರ್ಮೆಂಟ್ ಹಾಸ್ಪಿಟಲ್ ಇದೆ. ಅದರಲ್ಲಿ ಕೆಲವೊಂದು ಹಾಸ್ಪಿಟಲಲ್ಲಿ ದುಡ್ಡು ತಗೋತಾರೆ ಫ್ರೆಂಡ್ಸ್. ಈ ಹಾಸ್ಪಿಟಲಲ್ಲಿ ಪೂರ್ತಿಯಾಗಿ ಫ್ರೀ ಟ್ರೀಟ್ಮೆಂಟ್ ಕೊಡ್ತಾರೆ. ಆದರೆ ಬೆಳಗ್ಗೆ 6 ಗಂಟೆಗೆ ಹೋಗಬೇಕು ಫ್ರೆಂಡ್ಸ್. ಬೆಳಗ್ಗೆ 6 ಗಂಟೆಗೆ ಹೋದರೆ ನಮಗೆ ಅವ್ರ ತನಕ ತಲುಪುವಷ್ಟರಲ್ಲಿ ನಮಗೆ 7 ಇಲ್ಲ 8 ಗಂಟೆ ಆಗುತ್ತೆ. ಏನಕ್ಕಂದರೆ ಫುಲ್ಲು ಲೈನ್ ಇರುತ್ತೆ ಫ್ರೆಂಡ್ಸ್. ಜನ ಏನು ಮಾಡ್ತಾರೆ, ಪಬ್ಲಿಕ್ 6 ಗಂಟೆಗೆ 5 ಗಂಟೆಗೆ ಹೋಗಿ ಲೈನಿಗೋಸ್ಕರ ಹೋಗಿ ಬೇಗನೆ ಹೋಗಿ ಅಲ್ಲೇ ನಿಂತ್ಕೊತಾರೆ. ಹಾಗಾಗಿ ಸ್ವಲ್ಪ 6 ಗಂಟೆಗೆ ಹೋಗಬೇಕು. ಅಂದರೆ ದೂರ ಇರೋದು ಫ್ರೆಂಡ್ಸ್, ಇಲ್ಲಿ ಹೈದ್ರಾಬಾದಲ್ಲೇ ಇರೋದು ಅದು ಹಾಸ್ಪಿಟಲು. ಮೊದಲಿಂದನೇ ಗೊತ್ತಿರ್ಬೋದು. ಅದ್ರ ಹೆಸರು ಬಂದುಬಿಟ್ಟು ಹೈದ್ರಾಬಾದಲ್ಲೇ ಫೇಮಸ್ ಇದೆ ಬಿಡಿ ಅದು ಹಾಸ್ಪಿಟಲು, ಉಸ್ಮಾನಿಯಾ ಹಾಸ್ಪಿಟಲಲ್ಲಿ ನೋಡಿ ಫ್ರೆಂಡ್ಸ್. ಈಗ ಮುಂದೆ ನೋಡಿ ಎಷ್ಟು ಚೆನ್ನಾಗಿ ಟ್ರೀಟ್ಮೆಂಟ್ ಮಾಡ್ತಾರಂತ ನೀವು ನೋಡಿ ಗೊತ್ತಾಗುತ್ತೆ. ಫ್ರೀ ಫ್ರೆಂಡ್ಸ್, ಎಷ್ಟು ಚೆನ್ನಾಗಿ ನೋಡ್ಕೊತಾರಂದರೆ ಸ್ವಲ್ಪ ಕೂಡ ನೋವಾಗಿದ್ರೆ ಸ್ವಲ್ಪ ಅಲ್ಲಿ ಹಾಸ್ಪಿಟಲಲ್ಲಿ ಸ್ವಲ್ಪ ಸಿಟ್ಟು ಬರೋದು, ಬೈಯೋದು ಇರುತ್ತಾರಲ್ಲ ಕೆಲವೊಬ್ಬರು. ಇಲ್ಲಿ ಪಾಪ ಎಷ್ಟು ಚೆನ್ನಾಗಿ ನೋಡ್ಕೊಂಡಿದ್ದಾರೆ ಹಲ್ಲು ನೋವು ಇರೋರಿಗೆ ಅಂದರೆ ಕೇಳಬೇಡಿ, ಅಷ್ಟು ಸೂಪರಾಗಿ ಟ್ರೀಟ್ಮೆಂಟ್ ಕೊಡ್ತಾರೆ ಫ್ರೆಂಡ್ಸ್. ನಿಮಗೆ ಸನಿ ಅನ್ನಿಸಿದ್ರೆ, ನಿಮಗೆ ಸಮೀಪ ಅನ್ನಿಸಿದ್ರೆ ಬಂದು ತೋರಿಸ್ಕೊಳ್ಳಿ, ಟ್ರೀಟ್ಮೆಂಟ್ ತೊಗೊಳ್ಳಿ. ತುಂಬ ಅಂದರೆ ತುಂಬ ಕೇರ್ಫುಲ್ಲಾಗಿ ಚಿಕ್ಕ ಮಕ್ಕಳ ಥರ ಟ್ರೀಟ್ಮೆಂಟ್ ಕೊಡ್ತಾರೆ ಫ್ರೆಂಡ್ಸ್. ನನಗಂತೂ ತುಂಬ ಇಷ್ಟ ಆಯಿತು. ಅಲ್ಲಿ ವಿಡಿಯೋ ಮಾಡೋ ಆಲವಿದ್ದಿಲ್ಲ ಫ್ರೆಂಡ್ಸ್. ನಾನು ನಿಮಗೋಸ್ಕರ, ನಿಮಗೆ ಕೂಡ ಗೊತ್ತಾಗಲಿ ಅಂತ ನಿಮಗೋಸ್ಕರ ಈ ಥರ ಸುಮ್ಮನೆ ಈ ಥರ ಹಿಡಿದ್ಬಿಟ್ಟು ವಿಡಿಯೋ ಮಾಡ್ಕೊಂಡು ಬಂದಿದ್ದೀನಿ. ಆದರೆ ಅಲ್ಲಿ ವಿಡಿಯೋ ಮಾಡೋದು ಅಲವಿಲ್ಲ ಫ್ರೆಂಡ್ಸ್. ನಿಮಗೋಸ್ಕರ ನಾನು ತುಂಬ ಅಂದರೆ ತುಂಬ ಕಷ್ಟಪಟ್ಟು ವಿಡಿಯೋ ಮಾಡಿಕೊಂಡು ತೊಗೊಂಡು ಬಂದಿದ್ದೀನಿ. ಹೇಗೆ ಟ್ರೀಟ್ಮೆಂಟ್ ಮಾಡ್ತಾರೆ ಅಂತ ನೋಡಿ. ಮತ್ತು ಇಲ್ಲಿ ಹಲ್ಲಲ್ಲಿ, ದವಡಿ ಹಲ್ಲಲ್ಲಿ ಈ ಥರ ತೂತಗಳು ಇರ್ತಾವೆ ನೋಡಿ ಫ್ರೆಂಡ್ಸ್. ಅದರಲ್ಲಿ ಏನಿದೆ ಪೂರ ಪರ್ಫೆಕ್ಟಾಗಿ ಕ್ಲೀನ್ ಮಾಡ್ತಾರೆ ಫ್ರೆಂಡ್ಸ್. ಅದರಲ್ಲಿ ಏನು ಕುಂತಿದ್ರು ಅದು ಏನೋ ಆ್ಯಸಿಡ್ ಥರ ಇರುತ್ತೆ ಫ್ರೆಂಡ್ಸ್. ಅದು ತೊಗೊಂಡ್ಬಿಟ್ಟು ಈ ಥರ ಅದಕ್ಕೆ ಸ್ವಲ್ಪ ಸೆಕೆ ತೊಗೋತಾರೆ. ಅದಕ್ಕೆ ಒಂದು ಸ್ವಲ್ಪ ಸ್ವಲ್ಪ ಅಂದರೆ ಸ್ವಲ್ಪ ಕಾಯಿಸ್ಬಿಟ್ಟು ಇಲ್ಲಿ ಆ್ಯಸಿಡಿಂದ ಪೂರ್ತಿಯಾಗಿ ಕ್ಲೀನ್ ಮಾಡ್ತಾರೆ ಫ್ರೆಂಡ್ಸ್. ಕ್ಲೀನ್ ಮಾಡಿಬಿಟ್ಟು ಅಲ್ಲಿ ಇಷ್ಟಿಷ್ಟು ಕಡ್ಡಿ ಥರ ಇರುತ್ತೆ. ಅವು ಎಷ್ಟು ತೂತ ಅಂದರೆ ಎಷ್ಟು ಆಳದಲ್ಲಿ ಇರುತ್ತೆ ನೋಡಿ ತೂತಗಳು. ಅದರಷ್ಟು ಎಷ್ಟು ಹಿಡಿಯುತ್ತೆ ಅಷ್ಟೆಲ್ಲ ಪೂರ್ತಿಯಾಗಿ 4, 5 ಈ ಥರ ಹಾಕ್ಬಿಡ್ತಾರೆ ಫ್ರೆಂಡ್ಸ್. ಅದೆಲ್ಲ ಅದು ಹಾಕ್ಬಿಡ್ತಾರೆ, ಅದ್ರ ಜೊತೆನೇ ಕಿತ್ಕೊಂಡು ಬರುತ್ತೆ. ಏನೇ ಕಿಮಿಕೀಟಗಳು ಹಲ್ಲಲ್ಲಿದ್ದರೆ ಅದು ಹೇಗೆ ಹಾಕ್ತಾರೆ ಅಂತ ಹೇಗೆ ಕಾಣಿಸುತ್ತೆ, ಮತ್ತು ಪೇನ್ ಕೂಡ ಯಾವ ರೀತಿ ಇರುತ್ತೆ, ಇಂಜೆಕ್ಷನ್ ಎಲ್ಲಿ ಕೊಡ್ತಾರೆ ಮತ್ತು ಅದು ಕೂಡ ಇದರಲ್ಲಿದೆ ನೋಡಿ. ಪೂರ್ತಿಯಾಗಿ ವಿಡಿಯೋ ನೋಡಿ ಫ್ರೆಂಡ್ಸ್, ಪೂರ್ತಿಯಾಗಿ ಅರ್ಥ ಆಗುತ್ತೆ ನಿಮಗೆ. ಬನ್ನಿ ಯಾವ ರೀತಿ ಅಂತ ನಾನು ನಿಮಗೆ ಶೇರ್ ಮಾಡ್ತೀನಿ, ಪೂರ್ತಿಯಾಗಿ ನೋಡಿ ಅರ್ಥ ಆಗುತ್ತೆ ನಿಮಗೆ ಫ್ರೆಂಡ್ಸ್. ನೋಡಿ ಫ್ರೆಂಡ್ಸ್, ಮೊದಲು ಎಲ್ಲ ಕ್ಲೀನ್ ಮಾಡ್ತಾರೆ. ಅದೆಲ್ಲ ಕಡ್ಡಿ ಥರ ಇರುತ್ತಲ್ಲ, ಅದೆಲ್ಲ ಹಾಕ್ಬಿಡ್ತಾರೆ ನೋಡಿ ಫ್ರೆಂಡ್ಸ್. ಅದೆಲ್ಲ ಹಾಕ್ಬಿಟ್ಟು ಹೊರಗಡೆ ಒಂದು 10 ನಿಮಿಷ ಅಂದರೆ ಕೂತ್ಕೊಳ್ಳಿ ಅಂತ ಹೇಳ್ತಾರೆ ನೋಡಿ. ಆ ಕಡ್ಡಿಗಳು ಏನಿದಾವಲ್ವ, ಚೆನ್ನಾಗಿ ನೋಡಿ ಫ್ರೆಂಡ್ಸ್, ಕಾಣಿಸ್ತವೆ ನಿಮಗೆ ನೋಡಿ. ಒಳಗೆ ಕರೆದಿದ್ದಾರೆ ಇವಾಗ. ಕಡ್ಡಿ ನೋಡಿ ಫ್ರೆಂಡ್ಸ್, ಕಡ್ಡಿ ಅಂದರೆ ಕಡ್ಡಿ ಥರ ಇಲ್ಲ, ಆ ಥರ ಪ್ಲಾಸ್ಟಿಕ್ ಥರ ಇರುತ್ತೆ. ಅದ್ರ ಜೊತೆನೇ ಕಿತ್ಕೊಂಡು ಬರುತ್ತೆ ಫ್ರೆಂಡ್ಸ್. ಮೊದಲು ಕ್ಲೀನ್ ಮಾಡಿಬಿಟ್ಟು ಈ ಥರ ಹಾಕ್ತಾರೆ ನೋಡಿ. ಕಾಣಿಸ್ತಾ ಇದೆಯಾ ನಿಮಗೆ? ಚೆನ್ನಾಗಿ ಕಾಣಲಿ ಅಂತ ನಾನು ಝೂಮ್ ಹಿಡ್ದಿದ್ದೀನಿ ನೋಡಿ ಫ್ರೆಂಡ್ಸ್. ತುಂಬ ಅಂದರೆ ತುಂಬ ಕೇರ್ಫುಲ್ಲಾಗಿ ನೋಡ್ಕೊಂಡಿದ್ದಾರೆ. ಸ್ವಲ್ಪ ಕೂಡ ನೋವು ಇರಲ್ಲ ಫ್ರೆಂಡ್ಸ್, ಆ ಥರ ಮಾಡ್ತಾರೆ ಟ್ರೀಟ್ಮೆಂಟು. ನಾನಂತೂ ಶಾಕ್ ಆಗಿದ್ದೀನಿ ನೋಡಿ. ಒಂದು 10 ನಿಮಿಷ ಆದಮೇಲೆ ಮತ್ತೆ ಕರೆದ್ಬಿಟ್ಟು ಮತ್ತೆ ನಿಮಗೆ ನೋವು ಇದೆಯಾ ಅಂತ ಎಲ್ಲ ಕೇಳಿಬಿಟ್ಟು ಮತ್ತೆ ಟ್ರೀಟ್ಮೆಂಟ್ ಸ್ಟಾರ್ಟ್ ಮಾಡ್ತಾರೆ ನೋಡಿ ಫ್ರೆಂಡ್ಸ್. ನೋಡಿ ಎಷ್ಟು 4-5 ಕಡ್ಡಿಗಳಿದ್ದಾವೆ ನೋಡಿ ಫ್ರೆಂಡ್ಸ್. ಇವಾಗ ನೋಡಿ ಎಲ್ಲ ತೆಗೆದ್ಬಿಟ್ಟು ಇವಾಗ ಅವೇನು ಕಡ್ಡಿ ಹಾಕಿಬಿಟ್ಟಿದಾರಲ್ಲ ಫ್ರೆಂಡ್ಸ್, ಅದೆಲ್ಲ ತೆಗಿತಾ ಇದ್ದಾರೆ ನೋಡಿ. ಅದು ಏನೋ ಒಂದು ಕಬ್ಬಿಣ ಥರ ಅದಕ್ಕೆ ಸೆಕೆ ತೋರಿಸ್ಬಿಟ್ಟು ಅದೆಲ್ಲ ಕಬ್ಬಿಣಿಗೆ ಸೆಕೆ ತೋರಿಸಿಂದ ಇರುತ್ತೆ ಅಲ್ವಾ, ಅದರಿಂದ ಮೆಲ್ಲಗೆ ಎಷ್ಟು ಚೆನ್ನಾಗಿ ತೆಗಿತಾ ಇದ್ದಾರೆ ನೋಡಿ ಫ್ರೆಂಡ್ಸ್.
తెచ్చుకున్నారు ఆడికి పోయి.
ತುಂಬ ಅಂದರೆ ತುಂಬ ಟ್ರೀಟ್ಮೆಂಟ್ ನೋಡಿದ್ರೇ ಅಷ್ಟು ಮತ್ತು ಎಷ್ಟು ನೋವಿರೋರು ಕೂಡ ಬಂದು ತೋರಿಸ್ಕೊಳ್ತಾರೆ, ನೋಡ್ತಾರೆ.
ಸ್ವಲ್ಪ ಕೂಡ ನೋವಾಗಲ್ಲ ಫ್ರೆಂಡ್ಸ್, ಆ ಥರ ನೋಡ್ಕೊತಾ ಇದ್ದಾರೆ. ನಾನಂತೂ ಶಾಕ್ ಆಗಿದ್ನಿ ನೋಡಿ. ಇವಾಗ ಒಂದೊಂದಾಗಿ ತೆಗೆದು ಪಕ್ಕಕ್ಕೆ ಇಡ್ತಾ ಇದ್ದಾರೆ ನೋಡಿ. ಇನ್ನೂ ಎರಡು ಕಾಣಿಸ್ತಾ ಇದೆ. ಇವಾಗ ಪೂರ್ತಿಯಾಗಿ ತೆಗೆದಾದ್ಮೇಲೆ ಮತ್ತೆ ಸಿಗ್ತೀನಿ ನೋಡಿ ನಿಮಗೆ. ನೋಡಿ ಫ್ರೆಂಡ್ಸ್, ಪೂರ್ತಿಯಾಗಿ ತೆಗೆದ್ರು. ಇವಾಗ ಅದು ವೈಟ್ ಸಿಮೆಂಟ್ ಇರುತ್ತಲ್ಲ ಫ್ರೆಂಡ್ಸ್, ಅದು ಎಷ್ಟು ಆಳವಾಗಿ ತೂತ ಇರುತ್ತೆ ಅಲ್ವಾ, ಅದರಿಂದ ಎಲ್ಲ ಏನು ಕಡ್ಡಿ ಹಾಕಿದ್ರಲ್ಲ ಅದೆಲ್ಲ ತೆಗೆದ್ಬಿಟ್ಟು ಪರ್ಮನೆಂಟ್ ಸಿಮೆಂಟ್ ಇರುತ್ತಲ್ವ, ವೈಟ್ ಸಿಮೆಂಟು, ಅದು ಸೇರಿಸ್ತಾರೆ ಸ್ವಲ್ಪ ಸ್ವಲ್ಪ. ಎಷ್ಟು ಇವಾಗ ಕಿಮಿಕಿಟ ಕೂಡುತ್ತೆ ಅಲ್ವಾ, ಆದರೂ ಕಡ್ಡಿಗೆ ಎಲ್ಲ ತೆಗ್ದಾದ್ಮೇಲೆ ಮತ್ತು ಒಂದು ಸಲ ಚೆಕ್ ಮಾಡ್ತಾರೆ. ಅದು ಕಾಣಿಸ್ತಾ ಇದೆಯಲ್ಲ, ಗ್ಲಾಸ್ ಇದೆಯಲ್ಲ, ಅವ್ರು ಇನ್ನೊಂದು ಕೈಯಲ್ಲಿ ಗ್ಲಾಸ್ ಇದೆ ನೋಡಿ ಫ್ರೆಂಡ್ಸ್, ಅದರಿಂದ ನೋಡ್ಕೊಂಡ್ಬಿಟ್ಟು ಪೂರ್ತಿಯಾಗಿ ತೆಗೆದು ಮತ್ತೆ ಒಂದು ಸಲ ಅದು ಕಡ್ಡಿ ಥರ ಇನ್ನೊಂದು ಸ್ವಲ್ಪ ಸ್ವಲ್ಪ ಉಳ್ಕೊಂಡ್ರೆ ಮತ್ತೆ ಹಾಕ್ಬಿಡ್ತಾರೆ ಫ್ರೆಂಡ್ಸ್. ಮತ್ತೆ ಹಾಕ್ಬಿಟ್ಟು ಅದು ಇನ್ನೊಂದು ಸ್ವಲ್ಪ ಇವಾಗ ಕಾಣಿಸುತ್ತಲ್ಲ ಅವರಿಗೆ, ಇನ್ನೊಂದು ಸ್ವಲ್ಪ ಉಳ್ದಿದೆ ಅಂದ್ಬಿಟ್ಟು ಏನು ಮಾಡಿದ್ದಾರೆ, ರಿಪೀಟ್ ಹಾಕಿದ್ದಾರೆ, ಮತ್ತೆ ಮತ್ತೆ ರಿಟರ್ನ್ ಹಾಕಿದ್ದಾರೆ. ಮತ್ತೆ ರಿಟರ್ನ್ ಅದೇ ಥರ ಹಾಕ್ಬಿಟ್ಟು ಇನ್ನೊಂದು ಸ್ವಲ್ಪ ಸ್ವಲ್ಪ ಬ್ಲ್ಯಾಕ್ ಕಾಣಿಸ್ತಾ ಇದೆ ಅಂದ್ಬಿಟ್ಟು ಮತ್ತೆ ರಿಟರ್ನ್ ಹಾಕ್ಬಿಟ್ಟು ಮತ್ತೆ ಅದೇ ಥರ ಸೇಮ್ ಮತ್ತೆ ಬೇರೆ ಕಡ್ಡಿ ತಗೊಂಡು ಮತ್ತೆ ಹಾಕಿದ್ದಾರೆ ನೋಡಿ ಫ್ರೆಂಡ್ಸ್. ನೋಡಿ ಅಲ್ಲೇ ಸ್ವಲ್ಪ ಒಂದು 10 ನಿಮಿಷ ಇರಲಿ ಅಂತ ಬಿಟ್ಟಿದ್ದಾರೆ. ಇವಾಗ ಮತ್ತೆ ಒಂದು 10 ನಿಮಿಷ ಆದಮೇಲೆ ಮತ್ತೆ ಟ್ರೀಟ್ಮೆಂಟ್ ಸ್ಟಾರ್ಟ್ ಆಗುತ್ತೆ ನೋಡಿ ಫ್ರೆಂಡ್ಸ್. ನೋಡಿ ಮತ್ತೆ ತೆಗಿತಾ ಇದ್ದಾರೆ. ಅಲ್ಲಿ ಒಬ್ರಿ ಅಂದರೆ 4-5 ಜನ ಇರ್ತಾರೆ ಫ್ರೆಂಡ್ಸ್. ಅಲ್ಲಿ ನೋಡಿ ಪಬ್ಲಿಕ್ ತೋರಿಸ್ತೀನಿ ನಿಮಗೆ, ಲೈನ್ ನೋಡಿ ಯಾವ ಥರ ಇರುತ್ತೆ ಅಂತ ನೋಡಿ. ಬೆಳಗ್ಗೆ 6 ಗಂಟೆಗೆ ಬಂದಿರೋರು ನೋಡಿ ಫ್ರೆಂಡ್ಸ್ ಇವರು. ನಾನು ವಿಡಿಯೋ ಮಾಡುವಾಗ 12 ಗಂಟೆ ಆಗಿತ್ತು. ಡೋರ್ ಒಂದು ರೂಮಲ್ಲಿ 4 ಜನಕ್ಕೆ ಟ್ರೀಟ್ಮೆಂಟ್ ಸಿಗುತ್ತೆ ಫ್ರೆಂಡ್ಸ್. ಅಂದರೆ ಒಂದು 4 ಗಂಟೆ ತನಕ 4 ಜನಕ್ಕೆ ಟ್ರೀಟ್ಮೆಂಟ್ ಸಿಗುತ್ತೆ ಫ್ರೆಂಡ್ಸ್. ನೋಡಿ ಒಳಗಡೆ ನೋಡಿ ಜನ ನೋಡಿ, ಪಬ್ಲಿಕ್ ನೋಡಿ, ಅಲ್ಲೊಬ್ರು ಇದ್ದಾರೆ, ಇಲ್ಲೊಬ್ರಿಗೆ ನೋಡ್ತಾ ಇದ್ದಾರೆ ನೋಡಿ, ಅಲ್ಲೊಬ್ರಿಗೆ ನೋಡ್ತಾರೆ. 4 ಜನ ಈ ಸೈಡ್ ಒಬ್ರು ಇದ್ದಾರೆ ಫ್ರೆಂಡ್ಸ್, ನಮ್ಮ ಹಸ್ಬೆಂಡ್ ಒಬ್ರು ನೋಡಿ. ಇದರಿಂದನೇ ಸ್ಟಾರ್ಟ್ ಮಾಡ್ತಾರೆ ನೋಡಿ. ಪ್ರತಿಯೊಂದು ಮಿಷನ್ ಥರ ಇದೆ ಅಲ್ವಾ, ಅದು ಪೂರ್ತಿಯಾಗಿ ಹಲ್ಲು ನೋವಿರೋರಿಗೆ ನೋಡಿ ಫ್ರೆಂಡ್ಸ್. ನೋಡಿ 4 ಕುರ್ಚಿಗಳು ಇರ್ತವೆ, ಒಂದು ರೂಮಲ್ಲಿ ನಾಲ್ಕೇ ನಾಲ್ಕು ಜನರಿಗೆ ನೋಡ್ತಾರೆ ನೋಡಿ ಫ್ರೆಂಡ್ಸ್. ಇವಾಗ ನೋಡಿ ತೆಗೆದು ಬಿಡ್ತಾರೆ. ಇವಾಗ ತೆಗೆದುಬಿಟ್ಟು ಏನು ಸೇರಿಸ್ತಾರೆ ನೋಡಿ. ಇವಾಗ ಇನ್ನೊಂದು ನೋಡಿ ಫ್ರೆಂಡ್ಸ್, ಅದು ಮಿಷಿನ್ ಇರುತ್ತೆ ಅಲ್ವಾ, ಒಂದು ಬ್ಲ್ಯಾಕ್ ಅದು ತಣ್ಣ, ಅದು ಇವಾಗ ಸಿಮೆಂಟ್ ಪ್ಯಾಕ್ ಮಾಡಿದ್ರೆ ಸ್ವಲ್ಪ ನೋವಿರುತ್ತಲ್ಲ ಫ್ರೆಂಡ್ಸ್, ಹಾಗಾಗಿ ಅದು ಸ್ವಲ್ಪ ನೋವು ಇರಬಾರ್ದು ಅಂತ ಅಂದ್ಬಿಟ್ಟು ಅದಕ್ಕೆ ಇಂಜೆಕ್ಷನ್ ಕೊಟ್ಟು ಆ ಥರ ಸ್ವಲ್ಪ ಆ್ಯಸಿಡ್ ತೊಗೊಂಡ್ಬಿಟ್ಟು ಅದಕ್ಕೆಲ್ಲ ಕ್ಲೀನ್ ಮಾಡಿಬಿಟ್ಟು ಅದು ವೈಟ್ ಸಿಮೆಂಟ್ ಇರುತ್ತಲ್ಲ ಫ್ರೆಂಡ್ಸ್, ಅದು ಸ್ವಲ್ಪ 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 ಸೇರಿಸ್ತಾ ಹೋಗ್ತಾರೆ ಫ್ರೆಂಡ್ಸ್. ಪೂರ್ತಿಯಾಗಿ ಹಲ್ಲು ನೋವೇ ಹೋಗ್ಬೇಕದು. ಅದು ಆ್ಯಸಿಡ್ ಥರ ಏನೋ ಹೊಗೆ ಬರ್ತಾ ಇದೆ ನೋಡಿ ಫ್ರೆಂಡ್ಸ್. ಅದಕ್ಕೆ ಸ್ವಲ್ಪ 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 ಹತ್ತಿ ತೊಗೋತಾರೆ. ಹತ್ತಿಯಲ್ಲಿ ಸ್ವಲ್ಪ ಆ್ಯಸಿಡ್ ಥರ ಅದು ಇರುತ್ತೆ ಫ್ರೆಂಡ್ಸ್. ಅದ್ರ ಹೆಸರು ನನಗೆ ಗೊತ್ತಿಲ್ಲ ಪೂರ್ತಿಯಾಗಿ, ನಾನು ಕೇಳಿಬಿಟ್ಟು ವಿಡಿಯೋ ಮಾಡಿದ್ರೆ ಗೊತ್ತಾಗ್ತಿತ್ತೇನೋ, ಆದರೆ ಕೇಳಿದ್ರೆ ವಿಡಿಯೋ ಮಾಡಲಿಕ್ಕೆ ನನಗೆ ಸಿಗಲ್ಲ ಅಂದ್ಬಿಟ್ಟು ನಾನೇನು ಮಾಡಿದ್ದೀನಿ, ಈ ಥರ ದೂರ ನಿಂತ್ಬಿಟ್ಟು ವಿಡಿಯೋ ಈ ಥರ ಜೂಮ್ ಮಾಡಿಬಿಟ್ಟು ವಿಡಿಯೋ ತೆಗ್ದಿದ್ದೀನಿ ಫ್ರೆಂಡ್ಸ್, ಸ್ವಲ್ಪ ಸ್ವಲ್ಪನೇ. ಇವಾಗ ಸಿಮೆಂಟ್ ತುಂಬ್ತಾ ಇದ್ದಾರೆ ನೋಡಿ ಫ್ರೆಂಡ್ಸ್. ಇವಾಗ ಸಿಮೆಂಟ್ ಪ್ಯಾಕ್ ಮಾಡ್ತಾ ಇದ್ದಾರೆ ಫ್ರೆಂಡ್ಸ್. ಇವಾಗ ಅದೇ ಕಡ್ಡಿ ಎಲ್ಲ ತೆಗ್ದುಬಿಟ್ರಲ್ಲ, ಎರಡನೇ ಸಲ ಕಡ್ಡಿ ಹಾಕಿಬಿಟ್ಟು ಮತ್ತೆ ತೆಗೆದು ಸಿಮೆಂಟ್ ಪ್ಯಾಕ್ ಮಾಡ್ತಾ ಇದ್ದಾರೆ ನೋಡಿ ಫ್ರೆಂಡ್ಸ್. ಅದು ಕ್ಲಿಯರಾಗಿ ತೋರಿಸ್ಲಿಕ್ಕೆ ಆಗಿಲ್ಲ ಫ್ರೆಂಡ್ಸ್, ನನಗೆ ಹಿಡಿಯೋಕ್ಕಾಗಿಲ್ಲ. ಇಷ್ಟು ಸಿಮೆಂಟ್ ತುಂಬ್ದಾದ್ರೆ ಒಂದು 10 ನಿಮಿಷ ರೆಸ್ಟ್ ತೊಗೊಂಡು ಮನೆಗೆ ಹೋಗಿ ಅಂತ ಹೇಳ್ತಾರೆ ನೋಡಿ ಫ್ರೆಂಡ್ಸ್. ಇಷ್ಟೇ ನೋಡಿ, ತುಂಬ ಅಂದರೆ ತುಂಬ ಈಸಿಯಾಗಿ ನಾನು ನೋಡಿದೆ, ಖುಷಿ ಆಯಿತು ನನಗಂತೂ. ನನ್ನ ಫ್ರೆಂಡ್ಸ್ಗಳಿಗೂ ಕೂಡ ಹೇಳೋಣ ಅಂತ ವಿಡಿಯೋ ತೆಗೆದಿದ್ದೀನಿ ಕಷ್ಟಪಟ್ಟು. ನೋಡಿ ಹೇಗೆ ಅನಿಸಿದೆ ಅಂತ ಕಮೆಂಟ್ ಬಾಕ್ಸಲ್ಲಿ ತಿಳಿಸಿ. ನಿಮಗೆ ಸಮೀಪ ಇದ್ದವರು ಬಂದು ತೋರಿಸ್ಕೊಳ್ಳಿ. ಮತ್ತೊಂದು ವೀಡಿಯೋದೊಂದಿಗೆ ಸಿಗ್ತೀನಿ ಫ್ರೆಂಡ್ಸ್, ಬಾಯ್. ಇವಾಗ ಮನೆಗೆ ಹೋಗ್ತಾ ಇದ್ದೀವಿ. ಮನೆಗೆ ಹೋದಾದಮೇಲೆ ಮತ್ತೊಂದು ವೀಡಿಯೋದೊಂದಿಗೆ ಸಿಗ್ತೀನಿ. ಬಾಯ್ ಫ್ರೆಂಡ್ಸ್ ಎಲ್ಲರಿಗೂ. ಸ್ವಲ್ಪ ನಮ್ಮ ಮನೆ ಕೂಡ ದೂರನೇ ಇದೆ. ಇವಾಗ ನಾವು ಒಂದು 4 ಬಸ್ ಚೇಂಜ್ ಮಾಡಬೇಕು ಸ್ವಲ್ಪ. ನಾಳೆ ಇನ್ನೊಂದು ವೀಡಿಯೋದೊಂದಿಗೆ ಸಿಗ್ತೀನಿ ಫ್ರೆಂಡ್ಸ್, ಬಾಯ್.